ಇಂಥವೆಲ್ಲ ಇವೆಲ್ಲ ಆರೋಪಗಳೆಲ್ಲ ಸಹಜ ರಾಜಕಾರಣದಾಗ. ಇಂಥವಕ್ಕೆಲ್ಲ ರಾಜೀನಾಮೆ ಕೊಟ್ರೆ ಒಂದ್.
ಮಾಡ್ಕೊಂಡು ಇವತ್ತೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಆರಂಭಿಸಬೇಕು ಅನ್ನುವಂಥದ್ರ ಬಗ್ಗೆ ಮನವಿ ಇರುತ್ತಾ ಹೇಗೆ ಅಂತ?
ಜನರಿಗೆ ತಲುಪಿಸಬೇಕು ಅನ್ನುವಂಥ ತೀರ್ಮಾನವನ್ನು ಕೂಡ ಈಗಾಗಲೇ ಮಾಡ್ಕೊಂಡಿದ್ದಾರೆ ಅಂತ. ಹಾಗಾಗಿ ಅವೆಲ್ಲವನ್ನು ಕೂಡ ಪಕ್ಷದ
ಒಂದ್ ರೀತಿ ಚೆಕ್ ಮೇಟ್ ಇದು.
ಖಂಡಿತ.
ಏನೋ ಮಧ್ಯಂತರ ಆದೇಶ ಪಡೆದು ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ಸ್ಟೇ ತಗೊಂಡು
ಮೀರಿಯೇ ನಿವೇಶನವನ್ನ ಪಡ್ಕೊಂಡ್ರು. ಇದೇನು ಗೊತ್ತಿಲ್ಲ ಸಿದ್ದರಾಮಯ್ಯ ಅವ್ರಿಗೆ, ಯತೀಂದ್ರ ಸಿದ್ದರಾಮಯ್ಯ.
ನನಗೆ ಈಗ ಮಧ್ಯಾಹ್ನ ಸುದ್ದಿ ಬಂದಿತ್ತು.
ರೇಸ್ಕೋರ್ಸ್ ರೋಡ್ ಮನೆಯಿಂದ ನೇರವಾಗಿ ರಾಜಭವನ ತನಕ ಅಂದ್ರೆ.
ಏನೆಲ್ಲ ಅಂದ್ರೆ ಯಾವ ರೀತಿ ಮಾತುಕತೆ ಆಗ್ತಾ
ಕೂಡ ಅರ್ಜಿ ಸಲ್ಲಿಸುವಂತ ಸಂದರ್ಭದಲ್ಲಿ ಮೂರು ಮನವಿಯನ್ನು ಸಲ್ಲಿಸಿದ್ರು. ಒಂದು ಸೆವೆಂಟೀನ್ ಅಲ್ಲಿ ಏನೋ ಇನ್ವೆಸ್ಟಿಗೇಷನ್
ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದಾರೆ ಅಂತ ಬಿ ಆರ್ ಪಾಟೀಲ್ ಹೇಳಿದ್ದಾರೆ. ಇಲ್ಲಿ ತನಿಖೆ ಎಲ್ಲ ನಡೀತಾ ಇದೆ.